ನೀಲಮ್ಮ ತಾಯಿಯವರು ಅಸುಂಡಿ ಮಾತೆಯರು ಉಪದೇಶಾಮೃತವನ್ನು ದಯಪಾಲಿಸಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು. ಮಾತಾಶ್ರೀ ನೀಲಮ್ಮ ತಾಯಿ ಅಸುಂಡಿಯವರು ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಭವತಿ ಭವಾರ್ಣವ ತರಣೆ ನೌಕಾ, ಭಗವಾನ್ ಶಂಕರಾಚಾರ್ಯರ ವಾಕೋಕ್ತಿಯನ್ನು ಕುರಿತು ಉಪದೇಶ.
ಶಂಭೋ ಮಮ ಹೃದಿ ವಿವಿಶ ತ್ರಿತಾಪಯುಕ್ತಿ. ಗುರುದೇವ ಜಗದ್ಗುರು ಶಿವಾನಂದ ಅಪ್ಪನವರ, ಸದ್ಗುರು ಸಿದ್ಧಾರೂಢ ಅಪ್ಪನವರ, ಸದ್ಗುರು ಗುರುನಾಥಾರೂಢ ಅಪ್ಪನವರ ಶ್ರೀಚರಣಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ, ಸದ್ಗುರು ಸಿದ್ಧಾರೂಢ ಅಪ್ಪನವರ ಕಥಾಮೃತದ ಶತಮಾನೋತ್ಸವ, ಅದರ ಒಂದಿಗೆ ಜಯಂತ್ಯೋತ್ಸವದ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯರಾದ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪನವರ ಶ್ರೀಚರಣಗಳಲ್ಲಿ ವಂದಿಸುತ್ತಾ, ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಪಾವನ ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯ, ಅಧ್ಯಕ್ಷತೆ, ಸಮ್ಮುಖ ಎಲ್ಲ ಪೂಜ್ಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ, ಇಲ್ಲಿ ಸಮ್ಮಿಲಿತರಾಗಿರುವ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಸಂಪ್ರತಿ ರಾಷ್ಟ್ರಕವಿ ಕುವೆಂಪುರವರು ಒಂದು ಮಾತನ್ನು ಬರೀತಾರೆ, ಮೋಡದ ಮಳೆಯ ನೀರನ್ನ ಬೆಟ್ಟ ತನ್ನ ನೆತ್ತಿಯಲ್ಲಿ ಹೊತ್ತು ಅದನ್ನು ಹೊಳೆ ಹಳ್ಳವಾಗಿ ಹರಿದು ಕೆಳಗೆ ಬಿಟ್ಟಾಗ ಅದಕ್ಕೊಂದು ಸುಂದರವಾಗಿರುವಂಥ ಆಣೆಕಟ್ಟನ್ನು ಕಟ್ಟಿ ಅದರ ಮೂಲಕವಾಗಿ ಕಾಲುವೆ ಉಪಕಾಲುವೆಗಳ ಮೂಲಕ ನೀರನ್ನು ಹರಿಸಿದಾಗ ಎಲ್ಲೆಲ್ಲಿ ಬರಡು ಪ್ರದೇಶ ಇದೆಯೋ ಆ ಬರಡು ಪ್ರದೇಶವನ್ನು ಸಸ್ಯಶಾಲಿನಿಯನ್ನಾಗಿ ಹೇಗೆ ಮಾಡುತ್ತದೆಯೋ ಅದೇ ರೀತಿಯಾಗಿ ಸದ್ಗುರು ಸಿದ್ಧಾರೂಢ ಅಪ್ಪನವರು ಸತ್ಶಾಸ್ತ್ರಗಳನ್ನುವಂಥ ಮೋಡದ ಮಳೆಯ ನೀರನ್ನು ತನ್ನ ನೆತ್ತಿಯಲ್ಲಿ ಹೊತ್ತು ಅದನ್ನೇ ಕೆಳಗೆ ಹರಿದು ಬಿಟ್ಟಾಗ ಅದಕ್ಕೊಂದು ಸುಂದರವಾಗಿರುವಂಥ ಆಣೆಕಟ್ಟನ್ನು ಕಟ್ಟಿದವರು ಗ್ರಂಥಸ್ಥ ರೂಪವಾಗಿ ಪರಮಪೂಜ್ಯರಾಗಿರುವಂತಹ ಅನುಭವಿಗಳು ಆಗಿರುವಂಥ ಲಿಂಗೈಕ್ಯ ಬ್ರಹ್ಮಲೀನ ಶಿವಪುತ್ರ ಅಪ್ಪನವರು ಸತ್ಶಾಸ್ತ್ರಗಳನ್ನುವಂತಹ ಗ್ರಂಥಗಳನ್ನು ಬರೆದು ಸಿದ್ಧಾರೂಢ ಅಪ್ಪನವರ ಜ್ಞಾನದ ಪ್ರವಾಹಕ್ಕೆ ಆಣೆಕಟ್ಟನ್ನು ಕಟ್ಟಿದವರು. ಅಲ್ಲಿ ದೊರೆಯತಕ್ಕಂತಹ ಜ್ಞಾನಾಮೃತವನ್ನು ತಮ್ಮ ಬದುಕಿನಲ್ಲಿ ಹರಿಸಿದಕೊಂಡವರು ಶಿವತ್ರಯರು. ನಾಡಿನ ಉದ್ದಗಲಕ್ಕೂ ಸಿದ್ಧಾರೂಢಪ್ಪನ ಜ್ಞಾನದ ಗಂಗೆಯ ಪ್ರವಾಹವನ್ನ ಪ್ರತಿ ಹಳ್ಳಿ ಹಳ್ಳಿಗೆ ಹರಿಸಿದವರು ಶಿವತ್ರಯರು. ಅಂತೇನೆ ಇಷ್ಟೆಲ್ಲ ಭಕ್ತ ಸಮೂಹ ಸೇರಬೇಕಾದ್ರೆ ಸುಮ್ಮನೆ ಸೇರ್ತೈತೇನ್ರಿ? ಅಂತ ಮಹಾನ್ ವಿಭೂತಿ ಪುರುಷರು ಸಿದ್ಧಾರೂಢ ಅಪ್ಪನವರು. ಅವರ ಕಥಾಮೃತದ ಶತಮಾನೋತ್ಸವ, ಆ ಕಥಾಮೃತವನ್ನು ಎಲ್ಲರೂ ಕೂಡ ಪಾರಾಯಣ ಮಾಡಿ ಅಲ್ಲಿ ಬರುವಂತಹ ಸನ್ನಿವೇಶಗಳನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ತಮ್ಮ ಜೀವನಕ್ಕೂ ಅನುಭವಕ್ಕೆ ಬಂದಿರಬೇಕು ಅಂತ ಅಮೂಲ್ಯವಾಗಿರುವಂಥ ಜ್ಞಾನ ಗಂಗೆಯಲ್ಲಿ ನಮ್ಮ ನಿಮ್ಮೆಲ್ಲರನ್ನ ಈಜು ಬಿಟ್ಟವರು ಸದ್ಗುರು ಸಿದ್ಧಾರೂಢ ಅಪ್ಪನವರು. ಕ್ಷಣಮಪಿ, ಒಂದು ಕ್ಷಣವಾದರೂ ಕೂಡ ಸಜ್ಜನರ ಸಂಘ ನಮ್ಮನ್ನು ಏನು ಮಾಡ್ತೈತಿ ಅಂದರೆ, ಈ ಹುಟ್ಟು ಸಾವುಗಳೆಂಬುವ ಈ ಸಂಸಾರದ ಬಂಧನದಿಂದ ನಮ್ಮನ್ನು ದೂರ ಮಾಡ್ತೈತಿ. ಹುಟ್ಟು ಸಾವು ಅನ್ನುವಂಥ ಭವನದಿ, ಭವಸಮುದ್ರ, ಭವಸಾಗರ, ಭವಾರಣ್ಯ, ಭವಪಾಶ, ಭವಾಗ್ನಿ, ಭವಜಾಲ, ಎಷ್ಟು ಭಯಾನಕ ಐತ್ರಿ. ಇಂತಹ ಭವನದಿಯಿಂದ ನಾವು ಪಾರಾಗಬೇಕಾದ್ರೆ ಏನು ಬೇಕಾಗ್ತೈತಿ? ಸಜ್ಜನರ ಸಹವಾಸ, ಸಜ್ಜನರ ಸಂಘ. ಒಬ್ಬ ವಚನಕಾರರು ಬಹಳ ಚಂದ ಹೇಳ್ತಾರೆ. ಏನು ಅಂತ ಕೇಳಿದರೆ, ಬೀಜದೊಳಗಣ ವೃಕ್ಷಫಲ ಸವಿಯ ನೀಯುವುದೇ, ಮಳೆಯ ಹುರವಂಜಿಯ ಮುತ್ತುಗಳಂ ಸರಗೊಳಿಸಿ ಕೊರಳಲ್ಲಿ ಧರಿಸಬಹುದೇ, ಕಬ್ಬಿನೊಳಗಣ ರುಚಿಯು ಹೋಳಿಗೆಗೆ ಬರುವುದೇ, ಹಾಲಿನೊಳಗಣ ತುಪ್ಪವನ್ನರಿಸಿದಡೆ ಸಿಕ್ಕುವುದೇ, ತನ್ನೊಳಗಿರುವ ಶಿವತತ್ವ ತನ್ನ ಅನುಭವಕ್ಕೆ ಬರಬೇಕಾದರೆ ಸಜ್ಜನರ ಸಂಘದಿಂದಲ್ಲದೆ ದೊಡ್ಡ ಬಸವ ದೇಶಿಕೇಂದ್ರ ಅಂತ ಒಬ್ಬ ಶರಣರು ಈ ಮಾತನ್ನ ಬರೀತಾ ಇದಾರ. ಬೀಜದೊಳಗಣ ವೃಕ್ಷಫಲ ಸವಿಯ ನೀಯುವುದೇ, ಬಹಳ ಫಲವತ್ತಾಗಿರುವಂತಹ ಬೀಜವನ್ನು ಖರೀದಿ ಮಾಡೀವಿ. ಆ ಬೀಜವನ್ನು ಹಾಗೆ ಕಟ್ಟಿ ಮನೆಯೊಳಗಿಟ್ರೆ ಏನ ಲಾಭ? ಬೀಜದೊಳಗಿರುವ ಶಕ್ತಿ ಹೊರಗೆ ಬಂದು ಅದು ಫಲವನ್ನು ಕೊಡಬೇಕಾದ್ರೆ ಅದಕ್ಕೆ ನೆಲ, ನೀರು, ಗಾಳಿ, ಗೊಬ್ಬರ, ಪ್ರಕಾಶ ಇವೆಲ್ಲವುಗಳ ಸಂಘವಿದ್ದಾಗ ಬೀಜದೊಳಗಿರುವಂಥ ಶಕ್ತಿ ಹೊರಹೊಮ್ಮಿ ದಾಂಗುಡಿ ಇಟ್ಟು ಚಾಂಗುಡಿ ಇಟ್ಟು ಬೆಳೆದು ಫಲವನ್ನು ಕೊಡ್ತೈತಿ. ಬೀಜ ಬಹಳ ಬಲಿಷ್ಠವಾಗಿದ್ದರೂ ಕೂಡ ಅದಕ್ಕೆ ಬೇಕಾಗಿರುವಂತಹದ್ದು ಏನು? ನೆಲ, ನೀರು, ಗಾಳಿಗಳ ಸಂಘ ಬೇಕು ಬೀಜದೊಳಗಿರುವ ಶಕ್ತಿ ಹೊರಹೊಮ್ಮಲಿಕ್ಕೆ. ಹಾಗೆ ಹುರವಂಜಿಯ ಮಳೆ ನೀರನ್ನ ಯಾವ ಮಳಿ ಯಾವ ಮಳೆಯಿಂದ ಮಳೆಯ ನೀರಿನಿಂದ ಮುತ್ತಾಗ್ತೈತಿ ಅಂದ್ರೆ ಸ್ವಾತಿಯ ಮಳೆಯ ಹನಿಯ ನೀರು. ನಮ್ಮ ನಿಮ್ಮ ಮಳಿ ಆ ಯಾವ ಮಾಳಿಗೆ ಮೇಲೆ ಬಿದ್ದರೆ ಅದು ಮುತ್ತಾಗುವುದಿಲ್ಲ. ಸಮುದ್ರದ ಮೇಲೆ ತೇಲಾಡುವಂಥ ಶಿಂಪಿನಲ್ಲಿ ಸ್ವಾತಿಯ ಮಳೆಯ ಹನಿ ನೀರು ಬಿದ್ದಾಗ ಸ್ವಲ್ಪ ಅವಧಿಯಲ್ಲಿ ಮುತ್ತಾಗಿ ಹೊರಗೆ ಬರ್ತೈತಿ. ಸ್ವಾತಿಯ ಮಳೆಯ ಹನಿಯ ನೀರಿನಲ್ಲಿ ಮುತ್ತಾಗುವ ಶಕ್ತಿ ಐತಿ ಅಂದ್ರೆ ಆ ಮಳೆಯ ಹನಿಯ ನೀರುಗಳನ್ನು ಪೋಣಿಸಿ ಕೊಳ್ಳಾಗ ಧರ್ಸಾಕ ಬರುವುದಿಲ್ಲ. ಆ ನೀರಿಗೆ ಒಂದು ಕಪ್ಪೆ ಚಿಪ್ಪಿನ ಸಂಘ ಬೇಕು. ಆ ಸಂಘದಿಂದ ಸ್ವಾತಿಯ ಮಳೆಯ ನೀರು ಮುತ್ತಾಗಲಿಕ್ಕೆ ಸಾಧ್ಯ ಐತಿ. ಹಾಗೆಯೇ ಕಬ್ಬಿನೊಳಗನ ರುಚಿಯು ಹೋಳಿಗೆಗೆ ಬರುವುದೇ. ಕಬ್ಬಿನೊಳಗೆ ರುಚಿ ಐತಿ ಅಂದ್ರೆ ಬೆಲ್ಲ ಆಗುವಂತಹ ಶಕ್ತಿ ಐತಿ. ಆದರೆ ನಾವು ಅದನ್ನು ಒಲಿ ಮೇಲೆ ಬ್ಯಾಳಿ ಕುದಿಸಿ ಕಬ್ಬಿನೊಳಗನ ಬೆಲ್ಲ ಐತಿ ಅಂತ ತಿಳಿದು ಆ ಕಬ್ಬನ್ನು ಸಣ್ಣಾಗಿ ಕಡಿದು ಈ ಕಡ್ಲಿ ಬ್ಯಾಳಿ ಕುದ್ದೈತಲ್ಲ ಇದರೊಳಗೆ ಹಾಕಿ ಹೂರ್ಣ ಮಾಡಿ ಹೋಳಿಗೆ ಮಾಡಕ್ಕೆ ಹೋದ್ರೆ ಬರ್ತೈತೇನು ಹೋಳಿಗೆ? ಹೋಳಿಗೆ ಬರುವುದಿಲ್ಲ. ಭಾರತ ನಕಾಶಿ ಮೇಲೆ ಬರ್ತೈತಿ, ಹರ್ಕೊಂಡ ಬರ್ತೈತಿ ಅದು. ಕಬ್ಬಿನೊಳಗನ ರುಚಿಯು ಹೋಳಿಗೆಗೆ ಬರುವುದೇ. ಹೇಗಾದ್ರೆ ಬರ್ತೈತಿ? ಅದನ್ನ ಏನೆಲ್ಲ ಅದಕ್ಕೆ ಏನು ಕೆಲವೊಂದು ಆಯಾಮಗಳದಾವಲ್ಲ, ಆ ಆಯಾಮಗಳ ಮೂಲಕವಾಗಿ ಅದಕ್ಕೆ ಸಂಸ್ಕಾರ ಕೊಟ್ಟಾಗ ಕಬ್ಬಿನ ರಸ ಬೆಲ್ಲ ಆಗ್ತೈತಿ. ಆ ಬೆಲ್ಲದಿಂದ ಹೋಳಿಗೆ ಮಾಡಕ್ ಬರ್ತೈತಿ. ಹಾಗೇನೆ ಹಾಲಿನೊಳಗನ ತುಪ್ಪವನ್ನರಿಸಿದಡೆ ಸಿಕ್ಕುವುದೇ. ಹಾಲಿನೊಳಗೆ ತುಪ್ಪ ಐತಿ, ಈಗ ಈಜು ಬಿದ್ದು ಹುಡುಕ್ಯಾಡಕ್ ಹೋದ್ರೂ ತುಪ್ಪ ಸಿಗಂಗಿಲ್ಲ. ಯಾಕೆ? ಹಾಲನ್ನು ಕರೆದು ಅದನ್ನು ಕಾಸಿ ಹೆಪ್ಪು ಒಂದು ತೊಳಿ ಮೊಸರು ಹೆಪ್ಪ ಹಾಕಿ ಮೊಸರು ಆದ ಬಳಿಕ ಅದನ್ನು ಕಡಿದಾಗ ಬೆಣ್ಣೆ ಬರ್ತೈತಿ, ಬೆಣ್ಣೆ ಕಾಸಿದಾಗ ತುಪ್ಪ ಆಗ್ತೈತಿ. ಹಾಗೆ ತನ್ನೊಳಗಿರುವ ಶಿವತತ್ವ ತನ್ನ ಅನುಭವಕ್ಕೆ ಬರಬೇಕಾದರೆ ಎಲ್ಲರಲ್ಲಿಯೂ ಪರಮಾತ್ಮ ದಾನ, ಸರ್ವದರಲ್ಲಿಯೂ ಪರಮಾತ್ಮ ದಾನ, ಖರೆ ಅದಾನ ನಮ್ಮ ಅನುಭವಕ್ಕೆ ಬರ್ಬೇಕಲ್ರಿ. ಗಿಡದೊಳಗ ಅಗ್ನಿ ಐತಿ, ಗಿಡದೊಳಗ ಅಗ್ನಿ ಐತಿ, ಕಲ್ಲಿನೊಳಗ ಅಗ್ನಿ ಐತಿ, ಸಾಮಾನ್ಯ ಅಂಶದಿಂದ ಐತಿ. ಆದ್ರೆ ಅದ್ರೊಳಗ ಅಗ್ನಿ ಐತಿ ಅಂತ ತಿಳಿದು ನಾವೇನಾದರೂ ಅಷ್ಟು ಹಿಟ್ಟು ತಗೊಂಡು ರೊಟ್ಟಿ ಮಾಡಕ್ ಹೋದ್ರೆ ರೊಟ್ಟಿ ಆಗಂಗಿಲ್ಲ. ಅದು ಆ ಗಿಡದೊಳಗಿರುವಂತಹ ಅಗ್ನಿ ಘರ್ಷಣೆಯ ಮೂಲಕವಾಗಿ ಹೊರಹೊಮ್ಮಿದಾಗ, ಅದಕ್ಕೊಂದು ಪುಟ ಕೊಟ್ಟಾಗ ಆ ಅಗ್ನಿಯೊಳಗೆ ಅನ್ನ ಮಾಡಕ್ಕೂ ಬರ್ತೈತಿ, ರೊಟ್ಟಿ ಮಾಡಕ್ಕೂ ಬರ್ತೈತಿ. ಸಾಮಾನ್ಯ ಅಂಶದಲ್ಲಿ ವ್ಯವಹಾರ ನಡೆಯುವುದಿಲ್ಲ. ವಿಶೇಷವಾಗಿರುವಂತಹ ಅದು ವಿಶೇಷ ರೂಪಕ್ಕೆ ಬಂದಾಗ ವ್ಯವಹಾರ ನಡೀತೈತಿ. ಹಾಗೆ ಎಲ್ಲರೊಳಗ ಪರಮಾತ್ಮ ಅದಾನ. ಪರಮಾತ್ಮನ ಅಸ್ತಿತ್ವ ಎಲ್ಲದರೊಳಗೆ ತುಂಬಿಕೊಂಡೈತಿ. ನಮ್ಮ ಅನುಭವಕ್ಕೆ ಬರಬೇಕಲ್ಲ, ನಮ್ಮ ಅನುಭವಕ್ಕೆ ಬರಬೇಕಾದ್ರೆ ಸಜ್ಜನರ ಸಂಘದಿಂದಲ್ಲದೆ ವಿಶೇಷ ರೂಪದಿಂದ ಸಜ್ಜನರ ಸಹವಾಸದಿಂದ ನಮ್ಮ ಒಳಗಿರ್ತಕ್ಕಂಥ ಶಿವತತ್ವ ನಮ್ಮ ಅನುಭವಕ್ಕೆ ಬರ್ತೈತಿ. ಭವಾರ್ಣವ ನೌಕಾ, ಹುಟ್ಟು ಸಾವುಗಳೆಂಬುವ ಸಮುದ್ರವನ್ನು ದಾಟಿಸಲಿಕ್ಕೆ ಸಜ್ಜನರ ಸಂಘದಿಂದ ನಮ್ಮ ಒಳಗಿರುವಂಥ ಶಿವತತ್ವ ನಮ್ಮ ಅನುಭವಕ್ಕೆ ಬಂದಾಗ ಈ ಹುಟ್ಟು ಸಾವುಗಳ ನದಿಯನ್ನು ದಾಟಲಿಕ್ಕೆ ನಾವು ಸಮರ್ಥರಾಗ್ತಾ ಇದ್ದೇವೆ. ಆದ್ದರಿಂದ ಸಜ್ಜನರ ಸಂಘ ನಮ್ಮೆಲ್ಲರಿಗೂ ಕೂಡ ಅವಶ್ಯ ಅನ್ನುವಂಥ ಮಾತನ್ನು ಹೇಳಿ, ಸದ್ಗುರು ಸಿದ್ಧಾರೂಢಪ್ಪನವರ ವ್ಯಕ್ತಿತ್ವ, ಸಾಧನೆ, ಅವರ ಒಂದು ತಪೋಶಕ್ತಿ, ಅದಕ್ಕೆ ಇತಿ ಮಿತಿ ಇಲ್ಲ, ಅದು ಇಷ್ಟೇ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಪ್ರಭುಗಳು ಒಂದು ಮಾತು ಬರೀತಾ ಇದ್ದಾರೆ, ಬಹಳ ಚಂದ ಬರೀತಾ ಇದ್ದಾರೆ. ಏನಂತ ಬರೀತಾರ? ಭೂಮಿಗೆ ಭೂಮಿಗೆ ನಿದ್ರೆ ಇಲ್ಲ, ನೀರಿಗೆ ಕನಸು ಇಲ್ಲ, ಗಾಳಿಗೆ ಮಾಲಿನ್ಯವಿಲ್ಲ, ಅಗ್ನಿಗೆ ಕಳವಳವಿಲ್ಲ, ಬಯಲಿಗೆ ಭ್ರಮೆಯಿಲ್ಲ, ಸಿದ್ಧಾರೂಢಪ್ಪನ ತತ್ವಕ್ಕೆ ಜಾತಿ ಮತಪಂಥಗಳೇ ಇಲ್ಲ. ಈ ಜಾತಿ ಮತಪಂಥಗಳನ್ನು ಮೀರಿರುವ ತತ್ವ ಸಿದ್ಧಾರೂಢಪ್ಪನದು. ಆ ತತ್ವದ ನೌಕೆಯಲ್ಲಿ ನಾವು ಕುಂತ್ಕೊಂಡಿದ್ದೇವೆ. ನಮ್ಮನ್ನು ಸಿದ್ಧಾರೂಢಪ್ಪ ಈ ಭವನದಿಯನ್ನು ದಾಟಿಸ್ತಾಳನ್ನಂಥ ಧೈರ್ಯ ನಮ್ಮೆಲ್ಲರಿಗೂ ಇರಲಿ ಅಂತ ತಿಳ್ಕೊಂಡು ಗುರುದೇವನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಎರಡು ನುಡಿಪುಷ್ಪವನ್ನು ಅವರ ಪಾದಕ್ಕೆ ಅರ್ಪಣ ಮಾಡಿ ಈ ಎರಡು ಮಾತಿಗೆ ನಾನು ವಿರಾಮ ಕೊಡ್ತಾ ಇದ್ದೇನೆ. ಹರ ಓಂ ಸದ್ಗುರುದೇವ.
ಪರಮ ಪೂಜ್ಯ ಮಾತಾಜಿ.